After coming to the Church of God, I am way more happier.
ಚರ್ಚ್ ಆಫ್ ಗಾಡ್'ಗೆ ಬಂದ ನಂತರ ನಾನು ಹೆಚ್ಚು ಸಂತೋಷವಾಗಿದ್ದೇನೆ.
I'm a way more positive person, and I'm way more confident than I was before coming to church.
ನಾನು ಹೆಚ್ಚು ಸಕಾರಾತ್ಮಕ ವ್ಯಕ್ತಿಯಾಗಿದ್ದೇನೆ ಮತ್ತು ನಾನು ಸಭೆಗೆ ಬರುವ ಮೊದಲಿಗಿಂತಲೂ ಹೆಚ್ಚು ಆತ್ಮವಿಶ್ವಾಸ ಹೊಂದಿದ್ದೇನೆ.
Before I came to the Church of God, I was always worried about whether I would make the right decisions in life and if I would be able to live my one and only life well or not.
ನಾನು ಚರ್ಚ್ ಆಫ್ ಗಾಡ್'ಗೆ ಬರುವ ಮೊದಲು ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆಯೇ ಮತ್ತು ನನ್ನ ಏಕೈಕ ಜೀವನವನ್ನು ಚೆನ್ನಾಗಿ ಜೀವಿಸಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದರ ಕುರಿತು ಯಾವಾಗಲೂ ಚಿಂತಿಸುತ್ತಿದ್ದೆ.
However, after receiving the truth and learning about God's commandments, I finally feel confident and happy and at peace that I can obey God and live a life worthy as a child of God and enter heaven.
ಎಷ್ಟಾದರೂ ಸತ್ಯವನ್ನು ಸ್ವೀಕರಿಸಿದ ಮತ್ತು ದೇವರ ಆಜ್ಞೆಗಳ ಕುರಿತು ಕಲಿತ ನಂತರ, ನಾನು ಅಂತಿಮವಾಗಿ ದೇವರಿಗೆ ವಿಧೇಯನಾಗಬಹುದು ಮತ್ತು ದೇವರ ಮಗುವಿನಂತೆ ಪರಲೋಕವನ್ನು ಪ್ರವೇಶಿಸಲು ಯೋಗ್ಯವಾದ ಜೀವನವನ್ನು ನಡೆಸಬಹುದು ಎಂಬ ದೃಢ ವಿಶ್ವಾಸ, ಸಂತೋಷ ಹಾಗೂ ಸಮಾಧಾನವನ್ನು ಅನುಭವಿಸಿದೆ.
If there's anyone contemplating about coming to the Church of God, I recommend just come when you have a chance to study the Bible.
ಯಾರಾದರೂ ಚರ್ಚ್ ಆಫ್ ಗಾಡ್'ಗೆ ಬರಲು ಯೋಚಿಸುತ್ತಿದ್ದರೆ, ನಿಮಗೆ ಸತ್ಯವೇದವನ್ನು ಅಧ್ಯಯನ ಮಾಡಲು ಅವಕಾಶ ಸಿಕ್ಕಾಗಲೆಲ್ಲಾ ಬರಲು ನಾನು ಶಿಫಾರಸು ಮಾಡುತ್ತೇವೆ. ಹೊಸ ಸಭೆಗೆ ಹೋಗುವುದು ಸ್ವಲ್ಪ ವಿಚಿತ್ರವಾಗಿರಬಹುದು ಎಂದು ನನಗೆ ತಿಳಿದಿದೆ ಮತ್ತು ನೀವು ಹೊಸ ಜಾಗದಲ್ಲಿರುತ್ತೀರಿ, ಜನರು ಹೇಗೆ ಆರಾಧಿಸುತ್ತಾರೆ ಹಾಗೂ ಏನನ್ನು ನಂಬುತ್ತಾರೆ ಎಂಬುದು ನಿಮಗೆ ಖಚಿತವಿರುವುದಿಲ್ಲ.
I know going to a new church might be a little bit awkward, and you're, you're in a new space and you're not sure how people worship, uh, you're not sure what people believe.
ಆದರೆ ಈ ಕಾರಣದಿಂದಲೇ ಸಭೆಗೆ ಬಂದು ಸತ್ಯವೇದವನ್ನು ಅಧ್ಯಯಿಸುವುದು ನಿಜವಾಗಿ ಮುಖ್ಯವಾಗಿದೆ.
But that's why coming to study the Bible is really important.
ಆರಾಧನೆಗೆ ಹಾಜರಾಗುವುದರ ಕುರಿತು ಚಿಂತಿಸಬೇಡಿ.
Don't worry about attending worship.
ಸಭೆಗೆ ಬರುವುದು ಮತ್ತು ಧಾರ್ಮಿಕವಾಗಿರುವುದರ ಕುರಿತು ಚಿಂತಿಸಬೇಡಿ.
Don't worry about coming to church and being religious.
ಕೇವಲ ಬಂದು ಸತ್ಯವೇದ ಏನು ಹೇಳುತ್ತದೆ ಎಂದು ತಿಳಿದುಕೊಳ್ಳಿ.
Just come and find out what the Bible says. I believe that you experience the joy of knowing that you receive the blessings of the Bible.
ಸತ್ಯವೇದದ ಪ್ರಕಾರ ನೀವು ದೇವರ ಅನುಗ್ರಹ ಮತ್ತು ಪ್ರೀತಿಯನ್ನು ಪಡೆಯುತ್ತಿದ್ದೀರಿ ಎಂದು ತಿಳಿದುಕೊಳ್ಳುವ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ ಎಂದು ನಾನು ನಂಬುತ್ತೇನೆ.